ಏನು ಬೇಕು?
ನಾಷ್ಟಕ್ಕೆ ಏನಾರ ಐತೇನ್ಪ?
ಹಾಂ, ತಿಂಡಿ ಇದೆ.
ಯಪ್ಪ, ನಿನ್ ತಿಂಡಿದ್ರ ನಾ ಏನ್ ಮಾಡ್ಲಪ್ಪ? ನಾಷ್ಟಕ್ಕೆ ಏನೈತ್ ನಾಷ್ಟಾಕ?
ಅಯ್ಯೋ, ತಿಂಡಿನೇ ಅಮ್ಮ ನಾನು ಹೇಳಿದ್ದು, ತಿಂಡಿ ಇದೆ. ಏನು ಬೇಕಾಗಿತ್ತು ನಿಮಗೆ? ಹಾಂ, ಪೂರಿ, ಇಡ್ಲಿ, ದೋಸೆ, ಏನು ಬೇಕು ಹೇಳಿ.
ಏನೇನೈತಪ್ಪ ನಾಷ್ಟಕ್ಕೆ?
ಪೂರಿ, ಇಡ್ಲಿ, ದೋಸೆ, ಉತ್ತಪ್ಪ, ಓಪನ್ ದೋಸೆ, ಆಮೇಲೆ ಪಲಾವ್, ಚಿತ್ರಾನ್ನ, ಪುಳಿಯೋಗರೆ, ಮೊಸರನ್ನ, ಆಮೇಲೆ ಇದು ಉಪ್ಪಿಟ್ಟು, ಕೇಸರಿ ಬಾತ್.
ಪವಿತ್ರ, ಏನ್ ಬೇಕು ನೋಡ ದೇವರಾಜ, ನೀವು ಹೇಳ್ರಿ.
ಅಲ್ಲ ಗಿಡ್ಮುಳಿ, ನಿನಗೇನ್ ಬೇಕು ಫಸ್ಟ್ ಹೇಳು.
ನಂಗೊಂದು ಮಸಾಲೆ ದೋಸೆ.
ನಂಗೂ ಮಸಾಲೆ ದೋಸೆ.
ಸರ್, ನಿಮಗೆ? ನನಗೆ ಒಂದು ಪಲಾವ್.
ನನಗೆ ಇದು ಕೊಡಪ್ಪ, ಇದು ಏನದೋ ಪೂರಿ ಕೊಡು ಒಂದು ಪ್ಲೇಟ್.
ನಂಗೆ ಇದು ಒಂದು ಮಸಾಲೆ ದೋಸೆ. ನಂಗೆ ಒಂದು ಪ್ಲೇಟ್ ಉಪ್ಪಿಟ್ಟು ತೊಗೊಂಬರಪ್ಪ.
ಅಲ್ಲ ಗಿಡ್ಮುಳಿ, ಆ ಮನ್ಯಾಗೂ ಅದೇ ಉಪ್ಪಿಟ್ಟು ತಿರ್ವಿಕೊಂಡ್ ತಿಂತಿ, ಇಲ್ಲಿನೂ ಅದೇನು? ಬ್ಯಾರೆ ಏನಾರ ಹೇಳು, ರುಚಿಯಾಗಿ ಏನಾರ ಬೇರೆ ತಿನ್ನು.
ಏ, ನಂಗೆ ಹೋಟೆಲಾಗ ಉಪ್ಪಿಟ್ಟು ತಿನ್ನಕ್ಕೆ ಭಾರಿ ಇಷ್ಟ, ಸುಮ್ಮನಿರಿ, ಒಂದು ಪ್ಲೇಟ್ ಉಪ್ಪಿಟ್ಟು ತಿಂತೀನಿ.
ಎಲ್ಲಿ ಹೋದ್ರು ಉಪ್ಪಿಟ್ಟು. ಇದೊಂದು ಪ್ಲೇಟ್ ಉಪ್ಪಿಟ್ಟು ಹೇಳಾಕ ಏನೇನೈತಿ? ಪುರಿ, ಇಡ್ಲಿ, ದಾಸಿ, ಪಡ್ಡು, ಪುಳಿಯೋಗರಿ ಎಲ್ಲ ಕೇಳ್ಬೇಕಿತ್ತನ? ಸೀದಾ ಸೀದಾ ಉಪ್ಪಿಟ್ಟು ಅಂದಿದ್ರಾಕಿತ್ತಲ್ಲ.
ನಿಮಗೆ ಏನ್ರಿ ತ್ರಾಸ ಆತು? ನನ್ನ ಮ್ಯಾಗ ಯಾಕೆ ಹಿಂಗ್ ಗೊತ್ತೂರಿತೀರಿ ನೀವು? ನಾನು ನೋಡ್ತಾ ಇದೀನಿ, ಯಾವಾಗ ನೋಡಿದ್ರೆ ನಾನು ಏನಾರು ಒಂದು ಅನ್ನದ್ರಾಗ ಇರ್ತೀರತ್ತಾಗ, ತಲೆ ಕೆಟ್ಟು ಹೋಗ್ಬಿಟ್ಟತ್ತಾಗ.
ಅಪ್ಪ, ಹೋಗ್ಲಿ ಬಿಡಪ್ಪ.
ಅಲ್ಲ, ಹೋಗ್ಲಿ ಬಿಡು, ನನಗೇನಾಗಬೇಕಾಗೈತಿ. ಆದ್ರೂ ಇಂಥವ್ರು ಇರ್ತಾರಲ್ಲ ಅಲ್ಲೊಬ್ರು ಇಲ್ಲೊಬ್ರು, ಹೋಟೆಲ್ನಾಗ ಏನೈತಿ ಅಂತ ಎಲ್ಲ ಕೇಳಿ ಲಾಸ್ಟಿಗೆ ಒಂದು ಪ್ಲೇಟ್ ಇಡ್ಲಿ ತೊಗೊಂಬರ್ರಿ, ಇಲ್ಲ ಒಂದು ಪ್ಲೇಟ್ ಉಪ್ಪಿಟ್ಟು ತೊಗೊಂಬರ್ರಿ. ನಮ್ಮ ಕಡೆ ಅಂತೂ ಈ ಉಪ್ಪಿಟ್ಟು ತಿನ್ನೋದು ಹೋಟೆಲ್ನಾಗ ಭಾರಿ ಫೇಮಸ್.
ಸರ್, ಮತ್ತೇನಾರ ಬೇಕಾ? ಇದು ತಿಂದಿಂದ ಹೇಳ್ತೀವಿ ತಗೋರಿ, ಏನಾರ ಬೇಕಾತಂದ್ರೆ. ಹಾಂ, ಇದು ತಿಂಡಿ ತಿಂಡಿ ಹೇಳ್ತೇವೆ ತಗೋರಿ.
ಗಿಡ್ಮುಳಿ, ಅದು ಏಟ್ ಕೊಟ್ಟಾರ್ಲಿ ಉಪ್ಪಿಟ್ಟು? ಯಾವ ಮೂಲ್ಯಾಗ ಸಾಲ್ತದ ನಿನಗ?
ಹೌದ್ರಿ, ನಾನು ಅದ ಅನ್ನತೀನಿ, ಈಟ್ ಕೊಟ್ಟಾರಪ್ಪ ಉಪ್ಪಿಟ್ಟು ತಗ, ಇದು ಯಾವ ಮೂಲಿಗೆ ಸಾಲ್ಬೇಕಂತ ನಾನು.
ಮೇಡಮ್, ಕರೆದ್ರಿ?
ಕರ್ಲಿಲ್ಲ, ಆದ್ರೆ ನೀ ಬಂದಿದ್ ಚಲೋನ ಆತ. ಅಲ್ಲಯ್ಯಪ್ಪ, ಇದೇನು ಉಪ್ಪಿಟ್ಟು ಗೋಳಂಬಟ್ಟಿ? ಇದಕ್ಕೆ ಏನಿಲ್ಲ ನಿಂದ ಮುಂದೆ?
ಏನು ಹಾಕಬೇಕು? ಇದು ಉಪ್ಪಿಟ್ಟು ಕೇಳಿದ್ರಲ್ಲ ನೀವು, ಅಷ್ಟೇ ಕೊಟ್ಟಿರೋದು. ಚೌಚೌ ಏನಾದರೂ ಬೇಕಾ? ಚೌಚೌ ಬಾತ್?
ಯಪ್ಪ, ಯಾಚ ಹೋಗವ, ನಮ್ಗೆ ಗೊತ್ತಾಗಲ್ಲ. ಇದಕ್ಕೋಸ್ಕರ ಕಾರ್ದಾಣಿ ಗಿರ್ದಾಣಿ ಹಾಕಂಗಿಲ್ಲನ? ನಮ್ ಕಡೆ ಹಂಗಲ್ಲಪ್ಪ, ಉಪ್ಪಿಟ ಏನಾರ ಹೇಳಿದ್ರ ಜೊತೆಗೆ ಎಂತ ಚಂದ ಕಾರ್ದಾಣಿ ಎಲ್ಲ ಹಾಕಿ ಕೊಡ್ತಾರ ಗೊತ್ತನ? ನೀ ನೋಡಿದ್ರೆ ಇದು ನೀಟ ಕೊಟ್ಟಿ.
ಇಲ್ಲಮ್ಮ, ನಮ್ಮ ಹೋಟೆಲಲ್ಲಿ ಆ ಥರ ಇಲ್ಲ, ಬೇರೆ ಕಡೆ ಇರ್ಬೋದು. ನಾವು ಇಲ್ಲಿ ಉಪ್ಪಿಟ್ಟು ಹೇಳಿದ್ರೆ ಉಪ್ಪಿಟ್ಟು ಅಷ್ಟೇ.
ಆಯ್ತು ಹೋಗಪ್ಪ.
ಅವ್ವ, ತಿನ್ನಿ, ಏನಾಗಲ್ಲ. ಈಗ ಮತ್ತೆ ನೀ ಹೇಳಿ, ಈಗ ಅವ್ರು ಏನು ಕೊಟ್ಟರು ಅದೇ. ಈಗ ನಾವು ಅದು ಬೇಕು ಇದು ಬೇಕಂದ್ರೆ ಎಕ್ಸ್ಟ್ರಾ ಚಾರ್ಜ್ ಮಾಡಕ್ಕೆ ನಿಲ್ತಾರೆ, ಅದು ನಮಗೆ ಗೊತ್ತಿಲ್ಲ ಅಂತ ಆಮೇಲೆ ಎಷ್ಟು ಕೇಳಿದ್ರು ಕೊಡ್ಬೇಕಾಗ್ತದೆ ಅದಕ್ಕೆ.
ಅಲ್ಲ, ಅದೇನೋ ಸರಿ, ಆಯ್ತು ಬಿಡು, ಹೋಗ್ಲ ತಗ. ಇನ್ನೇನು ಉಪ್ಪಿಟ್ಟು ರುಚಿಯಾಗಿತ್ತಲ್ಲ, ಘಮ್ಮನಾತಿ.
ಶಾಂತ, ಪಲಾವರ ಅನ್ನ ತೆಗೆದು ಗೋಡಂಬಿ ದ್ರಾಕ್ಷಿ ಎಲ್ಲ ಹಾಕಿರ್ಲಿ ಇದ್ರಾಗ. ಇದಂತ ಪಲಾವ್ ಇದು. ಮಸ್ತ್ ಐತಿ. ಇದಕ್ಕೆ ಏನೇನು ಹಾಕ್ಯಾರ ಅಂತೇಳಿ ಒಂಚೂರು ನೋಡ್ಕೊಲಿ. ಮನೆಗೆ ಹೋಗಿ ಹಿಂಗ ಮಾಡ್ಕೊಡೋ ಅಂತ ಒಂದ್ಸಲ.
ಅವ ಹೋಟೆಲ್ನಾಗ ಅಷ್ಟು ಹಂಗಾಗದ, ಮನೆಗೆಲ್ಲ ಹಂಗ ಆಗಂಗಿಲ್ಲ. ಸುಮ್ಮನೆ ತಿಂಡಿ ಹೇಳ್ರಿ, ಬೇಡ ಬೇಡ.
ಅಂದಂಗ ಅಂಗಡಿ ಕಡೆ ಬರ್ತೈತಪ್ಪ ಅದು ದೇವರಾಜ?
ಅಂಗಡಿ ಅವ ದೂರಿಲ್ಲ, ಇಲ್ಲಿಂದ ಈ ಪಕ್ಕದ ಏರಿಯಾನೇ, ಚಿಕ್ಕಪೇಟೆ ಅಲ್ಲಿ ಅಲ್ಲಿ ಒಂದೆರಡು ಇದು ಏನದು ಸ್ಟೇಷ್ನರಿದು ಹೋಲ್ಸೇಲ್ ಹಂಗೆ ಸಿಗುದ, ಅಲ್ಲೇ ಶಾಪ್ ಐತೆ ಮುಂದೆ, ಅಲ್ಲೇ ಅಲ್ಲೇ ತಗೋತೀನಿ.
ಹುಷಾರ್ ನೋಡು, ಏನು ತಿಳಿಯಂಗಿಲ್ಲ ಅಂತೇಳಿ ಟಟ್ಟಿಗೆ ಹಾಕಿಕ್ಯಾರ. ಏನ ಬೆಂಗಳೂರಿನಾರ ಅಂತ ಕೇಳಿದ್ರೆ ಹ್ಞೂ ಬೆಂಗಳೂರಿನಾರ, ಇಲ್ಲೇ ಬಂದು ಶೆಟ್ಲಾಗಿ ಭಾಳ ವರ್ಷ ಆತು ಅಂತ ಹೇಳು. ಏನ ಹುಬ್ಬಳ್ಳಿಯರ್ ಅಂತ ಹೇಳಕ್ ಹೋಗ್ಬೇಡ. ಆಮೇಲೆ ಈಗ ಬಂದಾರ ತಡಿಯೋರಂತ ಒಂದಕ್ಕೆ ಎರಡು ರೇಟ್ ಹಾಕಿ ಕೊಟ್ಗಿಟಾನು. ರೀ, ಈ ಚಿಕ್ಕಪೇಟೆ ಸೇಲ್ಸ್ನಾಗ ಇಲ್ಲೊಂದೆರಡು ಬಟ್ಟೆ ಅಂಗಡಿ ಅದಾವ್ರಿ. ಅದು ಲೆಹೆಂಗಾ, ಗಾಗ್ರಾ ಟೈಪು, ಸೀರೆ ಟೈಪು ಎಲ್ಲ ಚಲೋ ಸಿಗ್ತಾವಂತ. ಒಂದೆರಡು ಡ್ರೆಸ್ ಶಾಪಿಂಗ್ ಮಾಡ್ಕೊಂಡು ಹೋಗೋಣ ಏನ್ರಿ?
ಏನು ಬೇಡ, ಹ್ಞೂ ಬೇಕಾದಷ್ಟು ಅರಿಬೆದವ ಮನ್ಯಾಗ, ಮತ್ತೆ ಅದನ್ನ ಬಿಟ್ಟು ಇದನ್ನ ಬೇರೆ ತಗೋತಾಳಂತ. ಏನು ಬೇಕಾಗಿಲ್ಲ, ಸುಮ್ಮನಿರು.
ಒಂದೆರಡು ಜೊತೆ ಇಲ್ಲಿ ತಗೋತಿದ್ದೆಪ್ಪ.
ಏನು ಬೇಕಲ್ಲ, ಮನ್ಯಾಗ ಬೇಕಾದಷ್ಟು ಅದಾವ.
ನಿಮ್ಗೆ ಇದಕ್ಕೆಲ್ಲ ರೊಕ್ಕ ಇರಂಗಿಲ್ಲ, ಬೇರೆ ಎಲ್ಲದಕ್ಕೂ ದುಡ್ಡು ಇರ್ತೈತೆ ನಿಮ್ಮ ಕಡೆ.
ಅಲ್ಲೋ, ಹೆಂಗಿದ್ರು ಪೆಟ್ರೋಲಿಂದ ರೊಕ್ಕ ಕೊಡ್ಬೇಕಲ್ಲ, ಆ ತಿಂದಿದ್ದು ಪೆಟ್ರೋಲಿಂದ ಎಲ್ಲ ಕೊಡ್ಬೇಕಲ್ಲ, ಅದನ್ನ ಕೊಟ್ಬಿಡ್ತೇನೆ ತಗೋ. ಕೊಡ್ಸಕಿ ಒಂದ್ ಎರಡು ಅರ್ಬಿ ಕೊಡ್ಸ್ ಕರ್ಕೊಂಡು ಹೋಗಿ ಪಾಪ. ಏನೋ ಆಸೆ ಪಟ್ಟು ಕೇಳ್ತಾ ಅದಾಳ, ಮತ್ತೆ ಯಾರನ್ನ ಕೇಳ್ಬೇಕು? ನೀನೇ ಕೊಡ್ಸಲ್ಲ ಮಾಡಲ್ಲ ಅಂತಂದ್ರೆ ಇನ್ಯಾರನ್ನ ಕೇಳ್ಬೇಕು? ಹೋಗಿ ಕರ್ಕೊಂಡು ಹೋಗು, ಕೊಡ್ಸು ಪಾಪ.
ಹ್ಞೂ ನೇಮವ್ವ, ನೀ ಸುಮ್ಮನೆ, ನಿಂಗೆ ಗೊತ್ತಾಗಲ್ಲ. ಏನು ಸ್ವಲ್ಪ ಅರಿಬೇದವ ಅಂತ ಮಾಡಿಯ ಮನ್ಯಾಗ? ಅದು ಅಲ್ಲದೆ ಮೊನ್ನೆರ ವಾಷಿಂಗ್ ಮಿಷನ್ ತಂದು ಕೈಯಾನ್ ರೊಕ್ಕ ಎಲ್ಲ ಖಾಲಿ ಆಗೈತಿ, ಮತ್ತೀಗ ಡ್ರೆಸ್ ಬೇರೆ ಕೊಡಿಸ್ಲಿರ. ಸುಮ್ಮನೆಯಪ್ಪ, ಯಾಕ ನಿದ್ದೆ ಬಂದಂಗೆ ಆಕತೈತಿ. ಅಕ್ಕ, ನೀವು ಅದು ಏನು ತರ್ಬೇಕ ತರು ಹೋಗ್ರಿ, ನಾ ಒಂದು ಈಟ್ ಕಾರ್ನಾಗ ಉಳ್ಕೋತೀನಿ. ಅಯ್ಯ ಮಾವ, ಈ ಜಳದಾಗ ಅಲ್ಲಿ ಕಾರ್ನಾಗ ಏನು ಮಕ್ಕೊಂತಿ? ಇಳಿದ್ ಬಾ, ನನ್ನ ಜೊತೆ ಸ್ವಲ್ಪ ಅಡ್ಡಾಡ್ದಂಗೆ ಆಕತಿ.
ನಾನಂತರೂ ಬರ್ತೀನಪ್ಪ, ಬೆಂಗಳೂರಿಗೆ ಬರೋದೇ ಅಪರೂಪ, ಒಂಚೂರು ನೋಡ್ಬಾರ್ದನ? ಇಲ್ಲಿಂದ ಪುನೀತ್ ರಾಜ್ಕುಮಾರ್ ಅವ್ರದ್ದು ಒಂದು ನೋಡಕ್ಕೆ ಹೋಗ್ಬೇಕಲ್ರಿ.
ಅದು ಇಲ್ಲೇ ಮುಂದೆ ಐತಂತ ತಗೋರ, ಹೋಗೋಣ. ಹ್ಞೂ ಬಡಬಡ್ತೀನಿ ಬಡಬಡ್ತೀನಿ, ಹೊತ್ತಾತ್.
ಅಣ್ಣ ರಾಜ್ಕುಮಾರ್ ಅಣ್ಣ, ನಿಮ್ಮಂತ ನಟ ಹಿಂದ್ ಹುಟ್ಟಿಲ್ಲ, ಮುಂದೆ ಹುಟ್ಟಂಗಿಲ್ಲಣ್ಣ. ರಜಣ ಕರೇನ ಪುಣ್ಯಾತ್ಮ ಕವಿರತ್ನ ಕಾಳಿದಾಸ, ಬಂಗಾರದ ಪಂಜರ, ಬಂಗಾರದ ಮನುಷ್ಯ, ಒಂದ ಎರಡ, ಅಯ್ಯೋ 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 ಅಯ್ಯೋ. ಅದ್ರಾಗೂ ಈ ಬಂಗಾರದ ಪಂಜರದಾಗ ಆಕ್ಟಿಂಗರ್ ಐತಿ, ಮನಮೋಹಕಗೊಳಿಸುತ್ತದೆ ಅಂತಂತ ಆಕ್ಟಿಂಗ್. ಮನುಷ್ಯ ಏನು ನೈಜವಾಗಿ ಮಾಡಿ ಅಣ್ಣ. ಆ ಕವಿರತ್ನ ಕಾಳಿದಾಸಾಗ ಆ ಕಾಳಿ ಮಾತಿ ನೋಡತ್ಲೆ ಕಾಲ್ ಮೇ ಮಕ್ಕೋತಿಯಲ್ಲಣ್ಣ, ಅಯ್ಯೋ ಅಯ್ಯೋ ಅಯ್ಯೋ, ಅದಂತ್ರೂ ತೋ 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 ಮರ್ಯಾಕ ಸಾಧ್ಯನೇ ಇಲ್ಲ. ಏನೇ ಆಕ್ಟಿಂಗ್, ಏನೇ ಆಕ್ಟಿಂಗ್, ಏನು ಪಾತ್ರ ಪರಕಾಯ ಪ್ರವೇಶ ಆಗಿಬಿಡ್ತೀಯಣ್ಣ ನೀನು. ತೋ ತೋ ಎಂತ ಆಕ್ಟಿಂಗ್, ಎಂತ ಕನ್ನಡ ಇಂಡಸ್ಟ್ರಿಗೆ ಒಂದು ಹೆಸರು ತಂದ್ಬಿಟ್ಟಿದ್ದಲ್ಲಣ್ಣ. ಶಾಂತ, ನೆನಪೈತೆ ನಿನಗೆ?
ನೆನಪೈತಿ.
ದೇವು, ನಿಮ್ಮವ್ವನ್ನ ಮದುವೆ ಆದಸ್ತ್ರಾಗ ಒಂದು ಪಿಕ್ಚರ್ ಕರ್ಕೊಂಡು ಹೋಗ್ಬೇಕು ಅಂತ ನನಗೆ ಭಾರಿ ಆಸೆ. ನಿಮ್ಮವ್ವ ನನ್ನ ಜೊತೆ ಪಿಕ್ಚರ್ ಬರಕ ಭಾರಿ ನಾಚಿಕೆ ಅವಾಗೆಲ್ಲ. ಇವಾಗ ನಂಗೆ ಗಂಡನ ಜೊತೆ ಬೈಕ್ನ್ಯಾಗ ಹೋದ್ನೆ, ಆಮೇಲೆ ಎಲ್ಲಿ ಬೇಕಲ್ಲೇ ಆರಾಮ್ ಅಡ್ಡಾಡಿದ್ನೆ. ಅವಾಗೆಲ್ಲ ಸ್ವಲ್ಪ ನಾಚಿಕೆ ಹೆಣ್ಮಕ್ಳಿಗೆ ಭಾಳ. ಈಗೆಲ್ಲ ಬಿಡು, ಎಲ್ಲಿ ನಾಚಿಕೆ, ನಾಚಿಕೆ ಎಲ್ಲ ಊರಿಂದ ಆಚಿಕೆ ಆಗೈತಿ. ಅವಾಗೆಲ್ಲ ಭಾರಿ ನಾಚಿಕೆ, ಗಂಡನ ಬಾಜು ಬಂದು ಕುಂದಿರ್ತಿದ್ದಿಲ್ಲ. ಅತ್ತಿ ಮಾವ ಮನ್ಯಾಗಿದ್ರ, ಮನ್ಯಾಗ ದೊಡ್ಡವ್ರಿದ್ರ, ಆಮೇಲೆ ಗಂಡುಗಳು ಬಾಜುಕೆಲ್ಲ ಹಂಗೆ ಕುಂದ್ರದೆಲ್ಲ ಭಾಳ ಕಡಿಮೆನೇ ಬಿಡು ಅವಾಗೆಲ್ಲ. ಹಂಗ ಒಟ್ಟ ಈಗಿನ್ನ ಪಿಕ್ಚರ್ ಕರ್ಕೊಂಡು ಹೋಗ್ಬೇಕಾಗೈತಿ. ಯಾವುದೋ ಬಂಗಾರದ ಪಂಜರನ ಬಂದಿತ್ತು, ಹೊಸ್ದಾಗಿಲ್ಲ ಇಲ್ಲ, ಅದು ಆಪರೇಷನ್ ಡೈಮಂಡ್ ರಾಕೆಟ್ ಅದು ಅವಾಗನ ಬಂದಿತ್ತು ಹೊಸ್ದಾಗಿ. ಒಳ್ಳೆ ನಿಮ್ಮ ಮದುವೆ ಆದ ಹೊಸ್ತ್ರಾಗ, ಮದುವೆ ಆಗಿತ್ತು ಹೊಸ್ತ್ರಾಗ ಬಂದಿತ್ತು. ಅವಾಗ 3 ರೂಪಾಯಿ ಬರೀ ಟಿಕೆಟ್, 3 ರೂಪಾಯಿ 4 ರೂಪಾಯಿ ಟಿಕೆಟ್ ಇರ್ತಿತ್ತು ಅವಾಗ. ಆ 3 ರೂಪಾಯಿ 4 ರೂಪಾಯಿ ಟಿಕೆಟ್ ಅವಾಗೆಲ್ಲ ಹಿಂಗೆ ಕುರ್ಚಿ ಮ್ಯಾಗೆಲ್ಲ ಕೂತ್ ಪಿಕ್ಚರ್ ನೋಡಂಗಿಲ್ಲ. ಅವಾಗೆಲ್ಲ ಮಣ್ಣಿನ ನೆಲ, ಸ್ಕ್ರೀನ್ ಮ್ಯಾಗ ಪಿಕ್ಚರ್ ಓಡ್ತಿರ್ತೈತಿ, ರೀಲ್ ಇದು ಮಾಡಿರ್ತಾರ. ಈ ಮನಿಯಿಂದಾನೆ ಚಾಪಿ ಒಂದು ದಿಂಬು ಚದರ ತಗೊಂಡ ಹೋಗಿದ್ವಿ, ಹಾಸ್ಕೊಂಡು ಹಾಸ್ಕೊಂಡು ಅಲ್ಲೇ ಪಿಕ್ಚರ್ ನೋಡುದು. ಅಲ್ಲೇ ಮಣ್ಣ ತೆಗ್ ತೆಗಿ ಉಚ್ಚಿ ಒಯ್ಯಿ ವಾಪಸ್ ಮುಚ್ಚಿಬಿಡು ಅಲ್ಲೇ. ಅಲ್ಲೇ ಮಕ್ಕೊಂಡು ಪಿಕ್ಚರ್ ನೋಡುದು. ಟೆಂಟ್ ಆ ಕಡೆ ಈ ಕಡೆ ಶಾಮಿಯಾನ ಟೈಪ್ ಹಿಂಗೆಲ್ಲ ಇವು ಬಡ್ದಿರ್ತಿದ್ರು. ಇದ್ರದ್ದು ಈಚಲ್ ಚಾಪಿ ಇದ್ರದ್ದು ಒಳಗೆ ಹೋಗಿ ಪಿಕ್ಚರ್ ನೋಡೋದು. ಭಾರಿ ಅವಾಗಿನ ದಿನಗಳೆಲ್ಲ ಒಂಥರ ಬಿಡು ಅದು. ಅದು ನೆನೆಸ್ಕೊಂಡ್ರೆ ಒಂಥರ ಅದು ಅದು ಮತ್ತೆ ಮರಳಿ ಬರಂಗಿಲ್ಲ ಅದು. ಇವಾಗ ಇವಾಗ 16 ಥರ ಈಗ. ಹ್ಮ್ ನಾವಿಲ್ಲಿ ಬರ್ಬೇಕು ನೋಡ್ಬೇಕು ಅಂತ ಎಷ್ಟು ಅನ್ಕೊಂಡಿದ್ವಲ್ಲ.
ಹೌದ್ರಿ, ಅವಾಗ ರಾಜ್ಕುಮಾರ್ ಅವ್ರು ತೀರ್ಕೊಂಡಾಗ ಬರ್ಬೇಕು ಅಂತ ಎಷ್ಟು ಅನ್ಕೊಂಡ್ವಿ, ಆಗ್ಲೇ ಇಲ್ಲ. ಎಲ್ಲಿ ಬರ್ಬೇಕು, ಎಲ್ಲಿ ಹೋಗ್ಬೇಕು, ಇಷ್ಟು ವರ್ಷ ಕಡೆಗೂ ಆಗ್ಲೇ ಇಲ್ಲ. ಕಡೆಗೆ ಈಗ ಪಾಪ ಪುನೀತ್ ರಾಜ್ಕುಮಾರ್ ಅವ್ರು ತೀರ್ಕೊಂಡಾಗ ಬರುವಂತ ಒಂದು ಸಮಯ ಬಂದ್ಬಿಡ್ತು. ಅದೆಲ್ಲೈತಿ ಸಮಾಧಿ?
ಅಲ್ಲೇ ಅಲ್ಲಿ ಮುಂದೈತವ.
ನಡಿಯಪ್ಪ.
ನಡಿ ನಡಿ.
ಇಷ್ಟು ಬೇಗ ಹಿಂಗ ಭಾರಿ ಅನ್ಯಾಯದ ಸಾವಿದೆ, ಭಾರಿ ಅನ್ಯಾಯ. ಇಷ್ಟು ಬೇಗ ಹಿಂಗ ನಾವು ನೋಡ್ತೀವಿ ಅಂತ ಅನ್ಕೊಂಡಿದ್ದೇ ಇಲ್ಲ ನಾವೆಲ್ಲ. ಯಾ ಕರ್ನಾಟಕದಾಗ ಹುಟ್ಟಿರಂತ ಯಾ ನನ್ನ ಮಗನು ಯಾರು ಯಾರು ಅನ್ಕೊಳಕ್ ಸಾಧ್ಯನೇ ಇಲ್ಲ ಬಿಡು.
ಎಂತ ಅದೊಂದು ಸಿಡ್ಲು ಬಡ್ದು ಬಿಡ್ತಲ್ಲ ಅವತ್ತು.
ಅತ್ತಿ, ನಿಂಗೆ ನೆನಪೈತಿನ ಅವತ್ತು ನಾವು ಅರ್ಬಿ ಅಂಗಡಿಗೆ ಹೋಗಿದ್ವಿ, ಸೀರೆ ತಗೊಳ್ಳೋಣ ದೀಪಾವಳಿಗೆ ಅಂತೇಳಿ. ಇನ್ನು ದೀಪಾವಳಿಗೆ ಒಂದಿಷ್ಟು ದಿನ ಉಳಿದಿತ್ತು, ಅಷ್ಟು ನೆನಪಿಲ್ಲ. ಒಟ್ಟು ಒಂದು 15-20 ದಿನ ಉಳಿದಿತ್ತು ಏನೋ, ಒಂದು ವಾರ ಉಳಿದಿತ್ತು, ನಂಗೆ ಅಷ್ಟು ನೆನಪಿಲ್ಲ. ಒಂದು ವಾರ ಇತ್ತನತ್ತಿ, ನೆನಪೈತಿಲ್ಲ. ಸೀರೆ ತರಕ್ಕೆ ಹೋಗಿದ್ವಿ. ಅಲ್ಲಿ ಒಂದು ಬಂಗಾರದ ಅಂಗಡಿಯಾಗ ಮೂಗಡ್ ತಗೊಳ್ಳೋ ಹೊತ್ನಾಗ ಅಲ್ಲಿ ಟೀ ಬ್ಯಾಗ್ ತೋರ್ಸಕತ್ತಿದ್ರಲ್ಲ ಅವ್ರು ಪುನೀತ್ ರಾಜ್ಕುಮಾರ್ ಅವ್ರಿಗೆ ಹೃದಯಾಘಾತ ಅಂತೇಳಿ. ಅವಾಗ ಅಲ್ಲಿ ತೋರ್ಸೋತ್ನಾಗ ಅಯ್ಯೋ ಪಾಪ ಹಿಂಗ್ಯಾಕಾತ ಯವ್ವ ಅಂತೇಳಿ ಅನ್ಕೊಂಡ ಮುಂದೆ ಹೋದ್ವಿ. ನಾವೇನು ತಿಳ್ಕೊಂಬಿಟ್ಟೇವಿ, ಹಂಗಾರೆ ಏನಾರು ಸ್ವಲ್ಪ ತ್ರಾಸಾಗಿರ್ಬೇಕು, ಆರಾಮಕ್ಕನ್ ಬಿಡು ಪುಣ್ಯಾತ್ಮ ಹಂಗೆ ಹೆಂಗೆ. ಆಮೇಲೆ ನೋಡ್ತಿಲ್ಲತ್ತಿ ಎಂತೆಂಥ ವ್ಯಾಯಾಮ ಮಾಡ್ತಿದ್ದಿದ್ದು, ಎಟ್ಟು ಪಿಟ್ಟಿದ್ರವ್ರು, ಏನು ಜಾಬ್ ಜೊಂಡ್ ಮೈ ಬೊಜ್ಜು ಬಿಟ್ಕೊಂಡಿದ್ರು ಅನ್ನಂಗಿಲ್ಲ ಏನಿಲ್ಲ ಅಂತ ಮನುಷ್ಯ ಪಾಪ ಹಂಗೆಲ್ಲ ಇದ್ರಲ್ಲ. ಹಂಗಾರೆ ಹೋಗೇವಿ ಅರ್ಬಿ ಅಂಗಡ್ಯಾಗ ಕುಂತೇವಿ, ಸುದ್ದಿ ಬಂತು ಸೀರೆ ತಗೊಳಕ್ ಮನ್ಸಾಗೋದು. ಆ ಅರ್ಬಿ ಅಂಗಡ್ಯಾಗ ಅರ್ಬಿ ತೋರ್ಸವ ಹೆಂಗಳಾಕತ್ತಿದ್ದ ನೆನ್ಪೈತತ್ತಿ? ಹೌದವ, ಅವತ್ತು ನಾವು ಸೀರೆ ತಗೋಲೇ ಇಲ್ಲ, ಹಂಗ ಬಂದ್ವಿ. ಅವ್ರಿಗೆ ಸೀರೆ ತೋರ್ಸಕ್ ಮನ್ಸಿಲ್ಲ. ಆ ಸೀರೆ ಅಂಗಡಿ ಕೆಲಸ ಮಾಡಿ ಇಬ್ರು ಹುಡುಗರು ರಜಾ ಬೇಕ್ರಿ ನಮಗಂತೇಳಿ ಹತ್ಕೊಂತ ಹೋಗೇ ಬಿಟ್ರಲ್ಲ. ಅದ್ರಾಗ ನಿಮ್ಮ ಗೌಡ್ರಿಗೆ ಪುನೀತ್ ರಾಜ್ಕುಮಾರ್ ಅಂದ್ರೆ ಪಂಚಪ್ರಾಣ. ಗೊಳೋತ್ ಮನ್ಯಾಗ ಅಳದೆ ಅಳದ ಅಳದ ಅಳದ. ಏನ್ ಮಾಡ್ತಿ ಪಾಪ, ಅಲ್ಲಿಂದ ಬಂದ್ವಿ. ಎಂತ ಕೆಟ್ಟ ಅನಸ್ತು. ಹೋಗ್ಲಿ ಬಿಡ, ಆ ದಿನ ನೆನ್ಸ್ಕೊಂಡ್ರೆ ಏನ್ ಮತ್ತೆ ಇದಾಕತೆ. ಪುಣ್ಯಾತ್ಮ ಎಷ್ಟು ಅಂದ ಮಕ್ಕಳಿಗೆ ಕಣ್ಣು ಕೊಟ್ಟದೆ ಜೀವ, ಎಷ್ಟೆಲ್ಲ ದಾನ ಧರ್ಮ ಮಾಡಿ ಬಲಗೈಯ ಮಾಡಿದ್ದ ಎಡಗೈ ಗೊತ್ತಾಗ್ಲಾರ್ದಂಗೆ ಮಾಡ್ತಿತ್ತು ಪುಣ್ಯಾತ್ಮ. ಎಂತ ಅನ್ಯಾಯದ ಒಂದು ಇದಾವ, ನಮಗೂ ಇಷ್ಟು ಕಷ್ಟ ಆಕತಿ ಪಾಪ, ಹೆಂಡತಿ ಮಕ್ಕಳಿಗೆ ಎಷ್ಟು ತ್ರಾಸಾಗಿರಕ್ಕಿಲ್ಲ. ಬರ್ರಿ ಬರ್ರಿ, ಎಲ್ಲರೂ ನಮಸ್ಕಾರ ಮಾಡ್ಕೊರಿ, ಮತ್ತೆ ಮುಂದೆ ಹೋಗೋಣ.
ಅಕ್ಕ ನಡಿ.
ರೊಕ್ಕ ಕೇಳಿದ್ರಲ್ಲ, ದುಡ್ಡು ಕೊಟ್ಟೆ ಬಿಡೋಣ ಅಂತ ತೀರ್ಮಾನ ಮಾಡ್ಕೊಂಡಿವಿ. ಯಾಕಂದ್ರೆ ಸುಮ್ಮನೆ ಇಟ್ಕೊಂಡು ಬಡ್ಡಿ ಬಡ್ಡಿ ಅಂತ ಕಟ್ಟೋ ಬದ್ಲಿ ಕೊಟ್ಟು ಮುಟ್ಟಿಸ್ಬಿಡೋಣ ಅಂತ ತೀರ್ಮಾನ ಮಾಡ್ಕೊಂಡು ಈ ರೊಕ್ಕ ತಂದಿರೋದ್ರಿ. ಗಿರ್ಜಕಾರ ತಗೋರಿ ರೊಕ್ಕನ, ರೊಕ್ಕ ತಗೋರಿ ಗಿರ್ಜಕಾರ. ನನ್ನ ಸೊಸೆ ನನ್ನ ಮಗ ಇಬ್ರು ಸೇರಿ ಕೊಟ್ಟಾರ. ಒಟ್ಟ ಇದ್ರೊಳಗ 7 ಲಕ್ಷ ರೂಪಾಯಿ ಐತಿ.
7 ಲಕ್ಷ ಹೆಂಗ ಆಕೈತ್ರಿ ಪಕ್ಷಣ?
ಎಷ್ಟ್ ಆಕತ್ರಿ ಮತ್ತೆ?
ಇನ್ನೂ ಒಂದು 50,000 ರೂಪಾಯಿ ಕೊಡೋದು ಆಕತ್ತೇನಪ್ಪ.
ಎಲ್ಲ ಆಕೇತ್ರಿ. ಅಲ್ಲ, ನಾವು ಇದ್ದಂತದಲ್ಲ ಮಲೇಷ್ಯಾ ಮಲೇಷ್ಯಾ. ಈಗ ಇದನ್ನ ಇಲ್ಲಿಗೆ ಮುಗಿಸ್ಬಿಡು ಸಾಕು. ಈಗ ನಿಮ್ದು ಏನ್ ಕೊಡೋದಿತ್ತಲ್ಲ ಎಲ್ಲ ಕೊಟ್ಟು ಮುಗಿಸೇವ್ ನೋಡಪ್ಪ. ಇನ್ ಇದಕ್ ಬಡ್ಡಿ ಬಡ್ಡಿ ಅಂತೇಳಿ ಮತ್ತೆ ಹಾಕುದು ಬೇಡ, ಉಳಿದಿದ್ದು ಇದನ್ನ ಮಾಡೋದು ಬೇಡ. ನಮ್ ಕಡೆನೂ ಈಗ ಸದ್ಯಕ್ಕೆ ರೊಕ್ಕಿಲ್ಲ ಏನ.
ಆತಿರ್ ಪಕ್ಷಣ, ಈಗ ಕೊಡೋದಂತ್ರ ಕೊಟ್ಟು ಮುಗಿಸಿ ಯಪ್ಪ. ಚಿಂತೆ ಬಿಡ್ತು ಬಿಡು ಹೋಲಂಗಾರ. ಇದು ಚಾ ಕುಡ್ರಿ, ನಾಷ್ಟ ಇಷ್ಟ ಮಾಡ್ಕೊಂಡೆ ಹೋಗುವಂತಿ ಮಲೇಶಣ್ಣ. ಬೆಳಗ್ಗೆ ಬೆಳಗ್ಗೆ ಬಂದು ರೊಕ್ಕಕ್ಕೆ ಅವಸರ ಮಾಡಿದೆ ಅಂತ ಏನು ತಿಳ್ಕೊಳಕ್ ಹೋಗ್ಬೇಡ್ರಿ. ನಮ್ದು ಪರಿಸ್ಥಿತಿ ಕೆಟ್ಟೈತಿ ಇರ್ಪಕ್ಷಣ. ಮಾತ್ ಮ್ಯಾಗ ಹೇಳೋದು ಸುಲಭ, ಒಳಗೆ ನಮ್ದು ಬಲ್ಲರೇ ಬಲ್ಲರು ಸಂಸಾರ ಗುಟ್ಟು, ಹೌದಿಲ್ಲ?
ಇಲ್ಲೋ ಇರ್ಲಿ, ನಮ್ಗೇನ್ ಗೊತ್ತಿಲ್ಲನ, ಇರ್ಲಿ ಇರ್ಲಿ. ನಾವು ಈಗ ನೋಡಿದ್ವಿ ನಮ್ದು ಬಾಳೆನೂ ಹಂಗ ಐತಿ. ನಿಮ್ದು ಬೇಕು ಮರೆಯ ಸೊಸಿ ಬಂಗಾರದಂಗ ಬಾಳೆ ಮಾಡ್ಕೊಂಡು ಹೊಂಟಾಳ, ಮತ್ ಎರಡನೇ ಮಾತಿಲ್ಲ. ನಮ್ಮದು ಹೆಂಗೈತಿ ನೋಡ್ತಿಲ್ಲ, ನಮ್ಮದು ಭಾರಿ ವಿಚಿತ್ರ ಐತಿ ಓಪ. ಹೇಳಾಕೊಂಡ್ರೆ ಸುಖ ಇಲ್ಲ, ಜನ್ಮಕ್ಕ ಸುಖ ಅನ್ನೋದಿಲ್ಲ. ಹೇಳಿದ್ರೆ ಮರ್ಯಾದಿನೂ ಉಳಿಯಲ್ಲ. ಹಂಗಾಗಿ ಎಲ್ಲ ಬಾಯಿ ಮುಚ್ಕೊಂಡು ಒಂದನ್ನು ಪ್ರತಿಯೊಂದನು ಏನು ಹೇಳೋದು ಬೇಡ ಕೇಳೋದು ಬೇಡ ಅಂತೇಳಿ ಹೋಗೋದು ಅಷ್ಟೇ. ಏನು ಮಾಡಕ್ ಆಗಂಗಿಲ್ಲ. ಈಗ ಅದು ಮಾತು ಬೇಡ, ಹೋಲೆ ತಗ, ಯಾಕೆ ಸುಮ್ಮನೆ. ಈಗ ರೊಕ್ಕ ಕೊಟ್ಟೆನಲ್ಲ ಇಟ್ಕೋರಿ, ಹಾ ಇಟ್ಕೋರಿ. ಅಂದಂಗ ಏನೋ ಹೇಳ್ಬೇಕಂದೆ ನೆನಪ ಹಾರಿಬಿಟ್ಟೆ ತಗ. ಈಗ ಇದು ನಮ್ದು ಹೊಲದ ಪತ್ರ ಅದು ಎಲ್ಲ ಇದ್ವಲ್ಲ, ಅವು ಕೊಟ್ಬಿಡ್ರಿ.
ಹಾ, ಕೊಟ್ಟೆ ಪಕ್ಷಣ. ಅಯ್ಯೋ, ಕೊಡ್ತೇನೆ ಪಕ್ಷಣ, ಅದನ್ನ ಇಟ್ಕೊಂಡು ಏನ್ ಮಾಡೋಣ? ಪಾಪ ರೊಕ್ಕನ ತಂದು ಕೊಟ್ಟಿಯಪ್ಪ, ನಿನ್ನ ಹೊಲದ ಪತ್ರ ನಾ ಕೊಡ್ಲಾರ್ದಂಗೆ ಇರ್ತೇನೆ, ನಾನು ಕೊಡ್ತೇನೆ. ಅಂದಂಗ ಇದು ಏನದ ಏನೋ ಹೇಳತ್ತಿದ್ದೆ, ಊರಿಗೂ ಯಾರನ್ನ ಶಾಂತಕರದು ಎಲ್ಲರೂ ಯಾರು ಕಾಣವಲ್ರಪ್ಪ.
ಹ್ಞೂ, ಊರ್ಗೂ ಯಾರು ಬೆಂಗಳೂರಿಗೆ. ಅದ ನನ್ನ ಮಗಳು ಅದೇನ ಟೇಸ್ನರಿನ ಏನ ಶುರು ಮಾಡ್ಬೇಕು ಅಂತಂತೆ, ಹಂಗಾಗಿ ಅದು ಸಾಮಾನ್ ತರಕಂತ ಹೋಗ್ಯಾರ. ಏನ್ ಇವತ್ತ ಬರ್ತಾರ ನಾಳೆ ಬರ್ತಾರ ಗೊತ್ತಿಲ್ವ.
ಹೌದಾ? ಸರಿ ಪಕ್ಷಣ, ಅದನ್ನ ಕೇಳಿದೆ. ಒಂದಿಟ್ಟು ಕುಂದ್ರಿ, ಬಿಸಿ ಬಿಸಿ ಅವಲಕ್ಕಿ ಮಾಡೇನಿ, ಹಾಕೊಂಬರ್ತೀನಿ.
ಓ ಗಿರ್ಜಕರ, ಬೇಜಾರ್ ಮಾಡ್ಕೋಬೇಡ್ರಿಪ್ಪ. ಅವಲಕ್ಕಿ ತಿಂದ್ರೆ ನನ್ನ ಹೊಟ್ಟೆ ತಡೆಯದೇ ಇಲ್ಲ ಅಂತ ತಿಳ್ಕೊಬಿಡ್ರಿ ನೀವು. ಹೊಟ್ಟೆ ಕಿತ್ತು ಜಾಡಿಸ್ತತ್ರಿ ನನಗೆ. ಜಾಡ್ಸೋದು ತಡಿ ಹೋಗ್ಲಿ, ನನಗೆ ಎಸಿಡಿಟಿ ಶುರು ಆಗ್ಬಿಡ್ತೈತಿ. ಭಾರಿ ತ್ರಾಸ ಅನ್ಭವಿಸ್ತೇನೆ ನಾನು. ನಾನು ಅವಲಕ್ಕಿ ಮನ್ಯಾಗೂ ತಿನ್ನೋದಿಲ್ರಿ ಇಷ್ಟಪಟ್ಟು. ಅದಕ್ಕೆ ಬೇಡ ಬೇಡ ಅವಲಕ್ಕಿ ಬೇಡ. ಬೇರೆ ಬೇಕಾದ್ರೆ ನಿಮ್ಮ ಮನ್ಯಾಗ ಒಂದು ಗಂಜಿ ಕೊಡ್ರಿ, ಅದಕ್ಕೇನಿಲ್ಲ, ನಾ ಕುಡಿತೇನೆ. ಆದ್ರೆ ಇಲ್ಲ ಒಂದು ಕಪ್ ಚಾ ಕೊಟ್ಬಿಡ್ರಿಪ್ಪ ಹೋಲತ್ತಾಗ. ನಮ್ಗೆ ಅವಲಕ್ಕಿ ಅವಲಕ್ಕಿ ಎಲ್ಲ ಬ್ಯಾಡ್ರಿ.
ಹೌದನ? ಇದು ಚುಮ್ಮರಿ ತಿಂತೀರಣ್ಣ? ಚುಮ್ಮರಿ ಮಾಡ್ಕೊಂಬಂದ್ರೆ ಮತ್ತೆ ಮಾಡ್ಕೊಂಬರ್ತೀನಿ.
ಇಲ್ಲ ಇಲ್ಲ, ಏನೂ ಬ್ಯಾಡ್ರಿ, ಏನೂ ಬ್ಯಾಡ್ರಿ. ಹೆಂಗ್ ನಡ್ಯಾತ್ ಮಲೇಶಿ ವ್ಯಾಪಾರ ಅದು ಹೆಂಗ್ ನಡ್ಯಾಕತ್ತೈತಿ? ಅಲ್ಲ, ಬುದ್ಧಿವಂತ ಬಿಡಪ್ಪ ನಿನ್ ಸೊಸಿ, ನಿನ್ ಮಗ ಬುದ್ಧಿ ಜಾಣೆ ಅದಾನ, ಒಟ್ಟು ಒಳ್ಳೆ ಚಲೋ ನಡ್ಯಾಕತ್ತಿರ್ಬೇಕಲ್ಲ. ನನ್ ಮಗನೂ ಅನ್ನತ್ತಿದ್ದ, ಚಲೋ ನಡಿತೈತಿ ಅವ್ರ ಅಂಗಡಿ ಅಂತೇಳಿ. ಅಂದ್ರೆ ಯಾರೋ ಅಂದ್ರಂತೆ, ನಾನು ನೋಡಿದ್ನ, ಯಾರಿಗ್ ಗೊತ್ತು, ಒಟ್ಟು ಚಲೋ ಐತಿ ಅಂದ, ಅದಕ್ಕೆ ಕೇಳಿದೆ.
ಚಲೋ ನಡೆಯತ್ತಪ್ಪ, ದೇವ್ರ ದಯದಿಂದ ಮಾಡಿದ್ದಕ್ಕೇನು ಮೋಸ ಆಗ್ಲಿಲ್ಲ ಬಿಡು. ಅಡ್ಡಿ ಇಲ್ಲ. ಒಂದು ಒಳ್ಳೆ ಜಾಗ ಹುಡುಕಿ ನಮ್ಮ ಬೀಗ್ರ ಲೆಕ್ಕದಂತ ನೋಡಿದ್ರೆ ಜಾಗ ಹುಡುಕಿದ್ದು ಅವರೇ, ಹಾಕಣ ಅಂತೆಲ್ಲ ವ್ಯವಸ್ಥೆ ಮಾಡಿ ಹಾಕಿದ್ದು ಅವರೇ. ಅವ್ರ ರೊಕ್ಕ ಅವ್ರಿಗೆ ವಾಪಸ್ ಕೊಟ್ವಿ, ಆದ್ರೆ ನಿಂತಿದ್ದೆಲ್ಲ ಮಾಡಿಕೊಟ್ಟಿದ್ದು ಮಾಡಿದ್ದು ಎಲ್ಲ ಅವರೇ. ಪಾಪ ಸುಳ್ಳು ಯಾಕನ್ಬೇಕು, ನಮ್ಗೆ ಇದಕ್ಕೆ ಏನಿದಿಲ್ಲ ಬಿಡ್ರಿ.
ನೆನೆಸ್ತಿರಲ್ಲ ನೀವು, ಅದನ್ನ ಹೇಳ್ರಿ ಫಸ್ಟ್. ಮಾಡ್ಕೊಡ್ತಾರ ಕರೆ ಹಳೆಯ ಮಗಳು ಅಂತೇಳಿ, ಆದ್ರೆ ನೀವು ಅದನ್ನ ನೆನೆಸ್ಕೊಳಕತ್ತೀರಲ್ಲ, ಅದು ಮುಖ್ಯ. ಮಾಡಿದರು ಇರಂಗಿಲ್ರಿ ಭಾಳ ಮಂದಿಗೆ, ನೆನವೇ ಇರಂಗಿಲ್ಲ. ತಾವೇ ಎಲ್ಲ ಮಾಡಿ ಬಕ್ಬಲ್ ಬಿದ್ದಾರ ನಂಗೆ ಮಾತಾಡೋರೆ ಭಾಳ ಮಂದಿ ಅಂತದ್ ಪಾಪ ನೀವು ನೆನವಿಟ್ಕೊಂಡಿರಲ್ಲ ಅಷ್ಟು. ನಮ್ಮ ಮುಂದೆ ಹೇಳ್ತಾ ಇದಿರಲ್ಲ ಸಾಕು, ಇದಕ್ಕಿಂತ ಇನ್ನೇನ್ ಬೇಕ್ರಿ?
ಅಯ್ಯೋ, ಅನ್ಲಿಲ್ಲ ಅಂದ್ರೆ ದೇವ್ರ ಮೆಚ್ತಾನನ್ರಿ. ಮೆಚ್ಬೇಕಪ್ಪ, ಮಾನವೀಯತೆಯಿಂದ ಬದುಕ್ಬೇಕು ಯಾವಾಗ್ಲೂ ಮನುಷ್ಯ. ಹೋಗ್, ಒಂಚೂರು ಚಲೋ ತಿನ್ ಚಾನಾರ ಮಾಡ್ಕೊಂಬರು.
ಚಾ ಮಾಡಕ್ಕಿಂತ ಮುಂಚೆ ಮೊದಲು ರೊಕ್ಕ ಎಣಸ್ಕೋರಿ ಗಂಡ ಹೆಂಡ್ತಿ.
ಅಯ್ಯೋ ಇರ್ ಪಕ್ಷನ, ನಂಬಿಕೆ ಇರ್ತೈತ್ ಬಿಡಯಪ್ಪ. ಅದನ್ನ ಏನು ಎಣಸೋದು ಮತ್ತೆ? ನಂಬಿಕೆ ಇರಂಗಿಲ್ಲ ತೀರಾ ಮನುಷ್ಯಾಗ ಅಷ್ಟು. ಇರ್ಲಿ ತಗೋ, ಓ ಏನು ಎಣ್ಸೋದೇನು ಬೇಡ.
ಅಲ್ಲ, ಆದ್ರೂ ಎಣಸ್ಕೊಂಡ್ಬಿಡ್ರಿ ಅಂತೇನ್ ನಾನು.
ಸರಿ ವಿಪಕ್ಷನ, ನಿಮ್ಗೆ ಒಂಚೂರು ಚಾ ಮಾಡ್ಕೊಂಬಂದು ಆಮೇಲೆ ಎಣಿಸ್ತೇನೆ ತಗೋರಿ.